ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ವಿನೋದ. ಮಕ್ಕಳಿಗೆ ಒಂದು ಹೆಲ್ತಿ ಫುಡ್ಡನ್ನು ಮಾಡಿಕೊಡ್ತಾ ಇದ್ದೀನಿ ಇವತ್ತು. ಏನಪ್ಪ ಅದು ಅಂತಂದರೆ ರಾಗಿ ದೋಸೆ. ಅಂದರೆ ರಾಗಿ ಹಿಟ್ಟಲ್ಲಿ ದೋಸೆ ಮಾಡೋದು ಹೆಂಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಟ್ರೈ ಮಾಡಿ ನೀವು ಮನೇಲಿ ಒಂದು ಸಲ. ಇದಕ್ಕೆ ಒಂದು ಕಪ್ಪಷ್ಟು ರಾಗಿ ಹಿಟ್ಟು, ಎರಡು ಚಮಚ ಗೋಧಿ ಹಿಟ್ಟು, ಎರಡು ಚಮಚ ರವೆ, ಮತ್ತು ಒಂದು ಇಂಚು ಶುಂಠಿ, ಒಂದು ಚಮಚ ಕರಿಬೇವು, ಎರಡು ಚಮಚ ಮೆಂತ್ಯ ಎಲೆ, ಎರಡು ಟೀ ಸ್ಪೂನ್ ಕೊತ್ತಂಬರಿ ಸೊಪ್ಪು, ಒಂದು ಮಧ್ಯಮ ಗಾತ್ರದ ಈರುಳ್ಳಿ, ಅರ್ಧ ಕ್ಯಾಪ್ಸಿಕಮ್ಮು, ಅರ್ಧ ಕ್ಯಾರೆಟು, ಅರ್ಧ ಟೀ ಸ್ಪೂನ್ ಜೀರಿಗೆ, ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀರು ಹಾಕ್ಕೊಬೇಕು. ನೀರು ಹಾಕ್ಕೊಂಡು ದೋಸೆ ಹಿಟ್ಟಿನದಕ್ಕೆ ಕಲಿಸ್ಕೊಳ್ಬೇಕಾಗುತ್ತೆ. ನೋಡಿ, ಈಗ ನಾನು ಹಾಕಿ ಎಲ್ಲ ಕಲಿಸ್ತಾ ಇದ್ದೀನಿ. ಯಾವಾಗಲೂ ಒಂದೇ ಥರ ಮಾಡಿ ಬೋರ್ ಆಗಿದ್ದರೆ ಅಡುಗೆಗಳು ಈ ರೀತಿ ಒಂದು ಸಲ ಟ್ರೈ ಮಾಡಿ ಮಕ್ಳಿಗೂ ಮಾಡಿಕೊಡಿ. ಬಾಕ್ಸು ಖಾಲಿ ಮಾಡ್ಕೊಂಬರ್ತಾರೆ, ಮನೇಲೂ ಚೆನ್ನಾಗಿ ತಿಂತಾರೆ. ಅಂದರೆ ಈ ರೀತಿ ಒಂದು ಟೈಮ್ಗಷ್ಟೇ ಚೆಂದ, ಪದೇ ಪದೇ ಮಾಡಿದ್ನೇ ಮಾಡಿಕೊಟ್ರೆ ಮಕ್ಕಳು ಕೂಡ ತಿನ್ನಲ್ಲ. ನಮ್ಮನೇಲಿ ಅದೇ ಥರನೇ ಆಗ್ಬಿಟ್ಟೈತೆ, ಏನೇ ಮಾಡಿಕೊಟ್ರು ಬೇಡ ಬೇಡ ಅಂತಿರ್ತವೆ. ನೋಡೋಣ, ಇವತ್ತು ಡಿಫ್ರೆಂಟಾಗಿ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ರಾಗಿ ರೊಟ್ಟಿನೂ ಕೂಡ ಮಾಡ್ತೀನಿ, ಅದು ತಟ್ಟೋದು ಕೈಯಲ್ಲಿ. ಇದು ದೋಸೆ ಹಿಟ್ಟಿನದಕ್ಕೆ ಕಲಿಸ್ಕೊಂಡು ದೋಸೆ ಥರ ಹಾಕೋದು. ಎರಡು ಟೈಪು ಮಾಡ್ತೀನಿ. ಅಂದರೆ ಇದು ಮಕ್ಕಳಿಗೆ ಸಿಕ್ಕಾಪಟ್ಟೆ ಹೆಲ್ತಿ ಫುಡ್ಡು. ಕ್ಯಾರೆಟು, ಕ್ಯಾಪ್ಸಿಕಮ್ ಇದ್ದರೆ ಹಾಕ್ಕೊಳ್ಳಿ ನೀವು. ಏನೇನು ಐಟಮ್ ಬರುತ್ತೆ ತರಕಾರಿಗಳು ಅದನ್ನೆಲ್ಲ ಹಾಕಿ ನೀವು ಮಾಡ್ಕೊಬೋದು. ಸೂಪರಾಗಿರುತ್ತೆ ಮತ್ತು ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಮಕ್ಕಳು ಕೂಡ ಬೇಜಾರು ಮಾಡ್ಕೊಳ್ಳೋದಲ್ಲೇ ತಿಂತಾರೆ. ಅದಕ್ಕೋಸ್ಕರ ಇವತ್ತು ಮಾಡ್ತಾಯಿದ್ದೀನಿ. ನೋಡೋಣ ಮಕ್ಕಳು ತಿಂತಾರಾ ಇಲ್ವಾ ಅನ್ನೋದು ನೋಡೋಣ. ಈಗ ನೋಡಿ, ನೀಟಾಗಿ ಈ ರೀತಿ ನೀರು ಹಾಕ್ಕೊಂಡು ಕಲಿಸ್ಕೊಬೇಕು. ರಾಗಿ ಹಿಟ್ಟು ಸ್ವಲ್ಪ ಕಡಿಮೆನೇ ತೊಗೊಳ್ಳಿ, ಆದರೂ ರಾಗಿ ಹಿಟ್ಟು ಹೆಲ್ತಿ ಫುಡ್ಡು, ಹೆಲ್ತ್ಗೆ ಒಳ್ಳೆಯದು. ಅದಕ್ಕೆ ನಮ್ಮ ಮನೇಲಿ ಯಾವಾಗಲೂ ರಾಗಿ ಮುದ್ದೆ ತಿನ್ನಲೇಬೇಕು. ತಿಂದಿಲ್ಲ ಅಂದರೆ ನಮಗೆ ಒಂದಿನ ರಾಗಿ ಮುದ್ದೆ ಬಿಟ್ಟು ಇರೋಕ್ಕಾಗಲ್ಲ. ಅಷ್ಟು ಅಟ್ಯಾಚ್ಮೆಂಟು ನಮಗೆ ರಾಗಿ ಮುದ್ದೆಗೂ. ನಮಗೆ ಮುದ್ದೆ ಮಾತ್ರ ನಾವು ಸಖತ್ತಾಗಿ ತಿಂತೀವಿ, ಮಕ್ಕಳು ತಿನ್ನಲ್ಲ ಅಷ್ಟೇ. ನಾನು ನಮ್ಮ ಮನೆಯವರು ಮುದ್ದೆ ತಿಂದೇ ತಿಂತೀವಿ. ಅದರಲ್ಲಿರೋ ಶಕ್ತಿ, ಅದರಲ್ಲಿರೋ ಅಂಶಗಳು ಯಾವುದ್ರಲ್ಲೂ ಇಲ್ಲ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ರಾಗಿ ಹಿಟ್ಟು ಮಾತ್ರ ಹೆಲ್ತಿ ಫುಡ್ಡು. ರಾಗಿ ಹಿಟ್ಟಲ್ಲಿ ಇನ್ನೂ ವೆರೈಟೀಸ್ ಆಫ್ ವೆರೈಟಿ ಮಾಡ್ಬೋದು. ನೋಡೋಣ, ಅದನ್ನು ಕೂಡ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನೆಲ್ಲ ಬರುತ್ತೆ ರಾಗಿ ಹಿಟ್ಟಲ್ಲಿ ಅಡುಗೆಗಳು, ನಾವೇನೆಲ್ಲ ಮಾಡ್ಕೊಬೋದು ಅನ್ನೋದು ಕೂಡ ನೋಡೋಣ. ಮುಂದಿನ ದಿನಗಳಲ್ಲಿ ಸಾಧ್ಯ ಆದರೆ ಅದನ್ನು ಕೂಡ ಶೇರ್ ಮಾಡ್ತೀನಿ. ಈಗ ಸದ್ಯಕ್ಕೆ ರಾಗಿ ಹಿಟ್ಟು ರಾಗಿ ದೋಸೆನ ಮಾಡ್ತಾಯಿದ್ದೀನಿ. ನೋಡಿ, ನಿಮ್ಮ ಮನೇಲೂ ಒಂದು ಸಲ ಟ್ರೈ ಮಾಡಿ. ಈಗ ಮೊದಲು ಹೆಂಚನ್ನು ಕಾಯಿಸ್ಬಿಟ್ಟು ಸ್ವಲ್ಪ ನೀರು ಹಾಕಿ ಒಂದು ಟಿಶ್ಯೂ ಪೇಪರಲ್ಲಿ ಒರೆಸ್ಕೊಂಬಿಡಿ. ನಾನಿಲ್ಲಿ ಎಣ್ಣೆ ಹಾಕ್ತಾಯಿದ್ದೀನಿ, ಮೊದಲೇ ನಾನು ಒರೆಸಿಟ್ಟಿದ್ದೆ ಅದಕ್ಕೋಸ್ಕರ. ಯಾಕಂದರೆ ತಳದಲ್ಲಿ ದೋಸೆ ತಳದಲ್ಲಿ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ ಆ ರೀತಿ ಮಾಡ್ಕೊಳ್ಬೇಕು. ನೀವು ಯಾವುದೇ ದೋಸೆ ಮಾಡಬೇಕು ಅಂದರೂ ಆ ರೀತಿ ಮಾಡಿಕೊಂಡ್ರೆ ನೀಟಾಗಿ ಬರುತ್ತೆ ದೋಸೆ. ನಾನು ಮೊದಲೇ ಮಾಡಿಟ್ಟಿದ್ದೆ, ಅದಕ್ಕೋಸ್ಕರ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನಾನು ತಿನ್ನಬೇಕಾದ್ರೆ ಜಾಸ್ತಿ ಎಣ್ಣೆ ಹಾಕ್ಕೊಂಡು ತಿಂತೀನಿ, ಅದಕ್ಕೋಸ್ಕರ ಮಕ್ಳಿಗೂ ಅಷ್ಟೇ ಜಾಸ್ತಿ ಎಣ್ಣೆ ಹಾಕಿ ಕೊಡೋದು ನಾನು. ಕೆಲವರು ಎಣ್ಣೆ ಐಟಮ್ ಎಲ್ಲ ಜಾಸ್ತಿ ತಿನ್ನಲ್ಲ. ನಮ್ಮನೆಯಲ್ಲಿ ಎಣ್ಣೆ ಐಟಮ್ ಏನೇ ಆಗಲಿ ಜಾಸ್ತಿ ತಿಂತೀವಿ, ಏನೇ ಒಂದಕ್ಕಾಗಲಿ ಜಾಸ್ತಿ ಎಣ್ಣೆ ಹಾಕ್ತೀನಿ ನಾನು. ಅದಕ್ಕೋಸ್ಕರ ನಿಮ್ಮ ಮನೆಯಲ್ಲಿ ನೀವು ತಿನ್ನಲ್ಲ ಅನ್ನೋರು ಸ್ವಲ್ಪ ಕಡಿಮೆ ಹಾಕ್ಕೊಳ್ ಹಾಕ್ಕೊಂಡು ಮಾಡ್ಕೋಬೋದು. ಈಗ ಒಂದು ದೋಸೆ ಹಾಕಿ ಅದನ್ನು ನೀಟಾಗಿ ಬೇಯಿಸ್ಕೊಂಡೆ ಪ್ಲೇಟ್ ಮುಚ್ಚಿಬಿಟ್ಟು. ಹಬೆಲಿ ಬೆಂದರೆ ಇದ್ದಿದ್ದು ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಗಾಳಿಗೆ ಬಿಟ್ಟರೆ ಸರಿಯಾಗಿ ಬೇಯಲ್ಲ, ಮೇಲೆ ಬೆಂದಿರಲ್ಲ, ಕೆಳಗಡೆ ಮಾತ್ರ ಬೆಂದಿರುತ್ತೆ. ಈ ರೀತಿ ಪ್ಲೇಟ್ ಮುಚ್ಚಿ ಬೇಯಿಸೋದ್ರಿಂದ ನೀಟಾಗಿ ಎಲ್ಲನೂ ಬೆಂದ್ಕೊಂಡಿರುತ್ತೆ ಹಬೆ ಒಳಗೇನೆ. ಅಂದರೆ ಆವಿಯಾಗಿ ನೀರು ಬಂದಿರುತ್ತಲ್ವ, ನೀರಲ್ಲೇ ಬೆಂದ್ಕೊಂಡಿರುತ್ತೆ. ಅದಕ್ಕೋಸ್ಕರ ಪ್ಲೇಟ್ ಮುಚ್ಚಿ ಬೇಯಿಸ್ಕೊಳ್ಬೇಕು. ಯಾವತ್ತೇ ಆಗಲಿ, ಯಾವುದೇ ರೊಟ್ಟಿ ಆಗಲಿ, ಯಾವುದೇ ದೋಸೆ ಆಗಲಿ ಪ್ಲೇಟ್ ಮುಚ್ಚಿ ಬೇಯಿಸ್ಕೊಬೇಕು. ಅದರಲ್ಲಿ ಮಸಾಲೆ ದೋಸೆ, ಮಾಮೂಲಿ ದೋಸೆ ಪರವಾಗಿಲ್ಲ, ಹಾಗೆ ಮಾಡ್ಕೊಳ್ಬೋದು. ಮಿಕ್ಕಿದ್ದು ದೋಸೆಗಳೆಲ್ಲ ಪ್ಲೇಟ್ ಮುಚ್ಚಿ ಬೇಯಿಸ್ಕೊಬೇಕು, ಚೆನ್ನಾಗಿ ಬರುತ್ತೆ, ಆಮೇಲೆ ಚೆನ್ನಾಗಿ ಬೆಂದಿರುತ್ತೆ. ಈಗ ಇನ್ನೊಂದು ಅದೇ ರೀತಿ ತೋರಿಸ್ತಾ ಇದ್ದೀನಿ ದೋಸೆ ಮಾಡೋದು, ನೋಡ್ತಾಯಿರಿ ಹಂಗೇನೆ. ಎಲ್ಲೂ ಸ್ಕಿಪ್ ಮಾಡೋಕೆ ಹೋಗಬೇಡಿ, ಸ್ಕಿಪ್ ಮಾಡಿದ್ರೆ ಅರ್ಥ ಆಗಲ್ಲ, ಹೆಂಗೆ ಹಾಕ್ತೀನಿ ಅನ್ನೋದು ಗೊತ್ತಾಗಲ್ಲ, ಬ್ಯಾಲೆನ್ಸ್ ಹೆಂಗೆ ಮಾಡಬೇಕು ಅನ್ನೋದು ಗೊತ್ತಾಗಲ್ಲ. ಅದಕ್ಕೋಸ್ಕರ ಕೊನೆವರೆಗೂ ನೋಡಿ. ಹಾಗೇ ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ, ಆಮೇಲೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಈಗ ನೋಡಿ, ಇನ್ನೊಂದು ಕೂಡ ಮಾಡಿದ್ದಾಯಿತು. ಈಗ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ. ಹೇಳಿದ್ನಲ್ಲ, ನಮ್ಮ ಮನೆಯಲ್ಲಿ ಜಾಸ್ತಿ ಸ್ವಲ್ಪ ಎಣ್ಣೆ ತಿನ್ನೋದು, ಆಯಿಲ್ ಫುಡ್ಡು ಕಡಿಮೆ ತಿನ್ನೋರು ದಯವಿಟ್ಟು ಕಡಿಮೆ ಹಾಕ್ಕೊಂಡು ಮಾಡ್ಕೊಳ್ಳಿ ಅಂತ ಹೇಳ್ತಾ ಈಗ ಆಯಿತು ಇದು ದೋಸೆ. ಮತ್ತು ಓಪನ್ ಮಾಡಿ ಪ್ಲೇಟು ಅದನ್ನು ಕೂಡ ತಿರುವಾಕಿ ಒಂದು ಸಲ ಬೇಯಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡಿಕೊಟ್ರೆ ಮಕ್ಕಳುಗಳು ಅವಾಗವಾಗ ತಿಂತಾ ಇರ್ತಾರೆ. ಒಂದೇ ಥರ ತಿಂದು ತಿಂದು ಬೋರ್ ಆಗಿದ್ದರೆ ಈ ರಾಗಿ ಮುದ್ದೆ ತಿನ್ನೋರು ತಿನ್ನಲ್ಲ ಅನ್ನೋರು ಅವ್ರಿಗೆ ಈ ದೋಸೆನ ಮಾಡಿಕೊಡಿ, ತಿಂತಾರೆ. ರಾಗಿ ಹಿಟ್ಟಲ್ಲಿ ಸುಮಾರು ವೆರೈಟೀಸ್ ಆಫ್ ರೆಸಿಪೀಸ್ ಇದೆ, ನೋಡೋಣ ಮುಂದಿನ ದಿನಗಳಲ್ಲಿ ಟ್ರೈ ಮಾಡ್ತೀನಿ. ಏನೇ ಮಾಡಿದ್ರು ನನ್ನ ಮಕ್ಕಳು ಬೇಡ ಅಂತಲೇ ಹೇಳ್ತಾ ಇರ್ತಾರೆ, ಅದೊಂದು ಬೇಜಾರು ಅಷ್ಟೇ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನಮಸ್ತೆ.